ತೆಗಿರಲ ನಿಮಗ್ ಗೊತ್ತಾಗಲ್ಲ ಕಂಡ್ರಲ್ಲ. ಲೇ ಇಳಿಗಲ್ಲ ಒಂಥರ ಇಲ್ಲೇ ಆಟ್ಲ ಗಿಟ್ಲ ಒಯ್ದಾಡ್ತಾವಲ್ಲ ಗುಂಡಿ ಕೊಟ್ಟಾಗ ಒಂಥರ ಹುಡುಗ ಅಲ್ಲೇ. ಮತ್ ನಾನು ಏರಿ ಬಿಡ್ತೀನಿ ನಮ್ಮ ಬೀರಪ್ಪನಿಗೂ ಮತ್ತೆ. ಹಿಂಗ್ ಮಾಡೋದಾದ್ರೆ ನಮ್ ತೋಟಕ್ಕೆ ಬರ್ಲೇಬೇಡ್ರಿ ನೀವು, ನಾವು ಬದ್ಲಾರ್ ಕರ್ಕಂತೀವಿ.
ಎಂಕ ಎಂಕ ಹೋಯ್ತಾ ಡಮಾರ ಒಂದು ಸ್ಪೀಕರ್ ಔಟ ಕಿವಿ ಗಿರ್ರ ಅಂತ ಗಿರ್ಗಿಟ್ಲಿ ತಿರುಗ್ತಾ ಇರ್ಬೇಕಲ್ಲ ಲೇ. ಅದಕ್ಕೆ ಕಣ ಹೇಳೋದು, ದೊಡ್ಡ ಮನ್ಸರು ಹೇಳೋ ಮಾತು ಕೇಳ್ಬೇಕು.
ಕಿಪ್ಪಿ, ನಿನಗೆ ಕನ್ನಡ ಮಾತಾಡಕ್ಕೆ ಬರುತ್ತಾ? ಇವಾಗ ಯಾವ ಭಾಷೆಯಲ್ಲಿ ಮಾಡ್ತಾ ಮಾತಾಡ್ತಾರೋ ಶ್ರೀನಿವಾಸ್ ಅವರೇ? ಯಾವ ಭಾಷೆಯಲ್ಲಿ ಮಾತಾಡ್ತಾ ಇದ್ದೀನಿ? ಇದು ಕನ್ನಡ ತಾನೇ? ಆ? ನೀನೇ ಹುಚ್ಚುಚ್ಚು ತರ ಕ್ವಶನ್ ಕೇಳಿದ್ರೆ ಮಗನೇ, ನೀನ್ ಇಲ್ಲಿ ಇರ್ಬೇಕಿತ್ತು, ನಿನ್ಗೆ ಗೊತ್ತಾಗ್ತಿತ್ತು. ಹೆಂಗ್ ಬಾಯಲ್ಲಿ ಬರೋದೆಲ್ಲ ಬೈತಿದ್ದೆ. ಹುಚ್ಚುಚ್ಚು ಕ್ವಶನ್ ಕೇಳೋರಿಗೆಲ್ಲ ಇದು ಬಾಯಲ್ಲಿ ಏನೇನೋ ಬರುತ್ತೆ. ಆದ್ರೆ ಏನ್ ಮಾಡ್ಲಿ, ಸ್ವಲ್ಪ ಹಿಂದೆ ಮುಂದೆ ನೋಡ್ಕೊಂಡು ಮಾತಾಡ್ತೀನಿ ಆಯ್ತಾ? ನೀನೇನಾದ್ರೂ ನಾ ನಮ್ಮ ಮನೆ ಪಕ್ಕದಲ್ಲೋ ಇಲ್ಲಿ ಇರ್ಬೇಕಿತ್ತು ಇವಾಗ ನನ್ನ ಪಕ್ಕದಲ್ಲಿ. ಇವಾಗ ನನ್ ಬೈಯೋ ಮಾತಿಗೆ ನೀನು ಇನ್ ನನ್ನ ನನ್ನ ಸವಸಕ್ಕೆ ಬರಬಾರ್ದು, ಹಂಗ್ ಬೈತಿದ್ದೆ.
ಎಲ್ರಿಗೂ ನಮಸ್ಕಾರ, ಇದು ನಮ್ಮ ಗೋಲ್ಡನ್ ಗ್ಯಾಂಗ್.
ಆ ಜಿಂಗ ಲಕ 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 ಎಲ್ಲ ಏನ್ ಮಾಡ್ತಿದ್ರ? ಬರ್ರ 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 ಬರ್ರ.
ನಾನ್ರಿ ಲಲ್ಲಿ
ನೋಡ್ಬೇಕು, ನಿಮ್ಮ ನೋಡ್ಲೇಬೇಕು.
ನೀನಂದ್ರೆ ಇಷ್ಟ ಇಲ್ಲ ನಂಗೆ, ಸುಮ್ಮನೆ ಕಾಡ್ಬೇಡ ಆಯ್ತಾ?
ಮಧ್ಯಾಹ್ನ ತಕ್ಷಣ ಗುಡುಗು ಮಿಂಚು ಬರ್ತಿದೆ, ಸಟ್ ಪಟ್ ಡೊಡಂ.
ಬಂದ್ರ ಮನೆ ಸೇರ್ಕೊಂಡ್ ಏನ್ರ ಮಾಡ್ತೀರ?
ಈ ನನ್ನ ಮಕ್ಕಳು ಒಂದೊಂದಲ್ಲಣ್ಣ.
ನಮಗ್ ಮಾಡೋ ಕೆಲಸ ಇಲ್ಲ, ಶೆಡ್ಡಿಗೆ ಹೋಗೋಣ ಬಾ, ಕುಂಟಾಬಿಲ್ಲ ಆಡೋಣ ಬಾ.
ಜೇನ ಧ್ವನಿಯೋಳೆ ನೀರ ಕಣ್ಣು.
Hats off to you sir, hats off to you.
ಗುಂಡಾಕ್ತೀಯನ? ನೀರ್ ಹಾಕ್ಲಿನಾ?
ಅಯ್ಯೋ ಬೇಡ ಕಣ, ಕ್ವಾಲಿಟಿ ಕೆಟ್ಟೋಯ್ತದೆ. ಜಾಸ್ತಿ ನೀರ್ ಹಾಕಿ ಡೈಲ್ಯೂಟ್ ಮಾಡ್ಬಿಟ್ರೆ ವಾತಾವರಣ ತಲೆ ಹಿಡ್ಕೊಬಿಡ್ತದೆ.
ಡ್ರಿಂಕ್ಸ್ ನೀನು ಕುಡ್ಕೊಂಡು ಗ್ಲಾಸ್ಗೆ ಸಿಕ್ಸ್ಟಿ ಹಾಕೊಂಡು ಫುಲ್ ನೀರ್ ಹಾಕೊಂಡು ಕುಡಿತ ಮಗನೇ, ಇದೆಲ್ಲ ಡ್ರಿಂಕ್ಸ್.
ಅಂದ್ರೆ ಹಬ್ಬ ನೋಡ್ಬೇಕು ಅನ್ಸುತ್ತೆ, ಮುಟ್ಬೇಕು ಅನ್ಸುತ್ತೆ.
ಮಿಂಡ್ರಿ ಗುಟ್ಟಿನ ಮುಂಡೆ, ನೀನ್ ಯಾವ ಊರ್ ನಿಂದು? ಎಲ್ಲ ನೀನ್ ತಾಯಿ ನಾಯ್ಕೆ, ನಿನ್ನ ಬದುಕಿದ್ಯಾ ನೀನು?
ಬಟ್ ಆದ್ರೆ ಅವರಿಗೆ ಎಣ್ಣೆ ಮಸಾಜ್ ಮಾಡಿದಾರೆ, ಆಯಿಲ್ ಮಸಾಜ್ ಅನ್ನ ಮಾಡಿದಾರೆ. ಅದಕ್ಕೆ ನಾನು ಸ್ವಲ್ಪ ದೂರ ನಿಂತಿದ್ದೀನಿ. ಹಲೋ, ಹೇಗಿದ್ದೀರಾ?
ನಮ್ಮ ಒಳಗೆ ಏನು ಕಾಯಿಲೆ ಬರಲ್ವಲ್ಲ ತಾಯಿನ.
ಚೆನ್ನಾಗಿದ್ಯಾ ಬೆಂಗಳೂರು? ಆ ಬೆಂಗಳೂರು ತುಂಬಾ ಚೆನ್ನಾಗಿದೆಯಂತೆ. ಬನ್ನಿ ಹಂಗೆ ಮಾತಾಡ್ಸುವ ನಮ್ಮ ಎಲ್ಲಾ ಕೋಣಗಳನ್ನ. ಎಲ್ಲಾ ಕೋಣಗಳಿಗೂ ಎಲ್ಲಾ ಕೋಣಗಳು ಎ ಸಿ ರೂಮ್ ನಲ್ಲಿ ಇರುವಂತ ಕೋಣಗಳು. ಬಟ್ ಇವಾಗ ನಮ್ಮ ಬೆಂಗಳೂರು ಈ ಕೋಣಗಳಿಗಂತಾನೆ ಸ್ವಲ್ಪ ಚಿಲ್ ಆಗ್ಬಿಟ್ಟಿದೆ. ಬೇಜಾರಾಗ್ತಿದೆ ಇಲ್ಲಿ ಎ ಸಿ ಇಲ್ಲ ಅಂತ?
ಇಲ್ಲಿ ಬಿಸಿಲು ತಿಕ್ಕರ್ದಂಗ್ ಹೊಡಿತಾ ಇತ್ತು ಬಿಸಿಲು ಇಲ್ಲಿ ನೆತ್ತಿ ಮೇಲೆ.
ರಾಜ, ಬೇಜಾರಾಗ್ತಿದೆ ನಿನ್ಗೆ ಇಲ್ಲಿ ಎ ಸಿ ಇಲ್ಲ ಅಂತ? ಅವ್ನ್ ಕಣ್ಣಲ್ಲೇ ಹೇಳ್ತಾನೆ, ಹೌದು ನನಗ್ ಸ್ವಲ್ಪ ಬೇಜಾರಾಗ್ತಿದೆ ಅಂತ ಅನ್ಬಿಟ್ಟು.
ನಿನ್ ತಾಯಿ ನಾಯಿ ಕ್ಯಾಯ ನಮ್ಮನ್ನ ಯಾಕೆ ಅಯ್ಯೋ ಅನ್ನಿಸ್ತೀವ ನಿಮ್ಮ ಅಮ್ಮನ್ ಈಗಲೇ ಅಲ್ಲೇ ನೋಡು. ಹಿಂಗ್ ಮಾತಾಡ್ರಿ, ಜಾಸ್ತಿ ಮಾತಾಡ ಮಾತಾಡಕ್ಕಾಗಲ್ಲ.